ಶ್ರೀ ಗುರುಚರಣಕ್ಕೆ ವಂದಿಸ್ತಾ ನಮ್ಮ ಆರಾಧ್ಯ ಮಾತೆಯಾದಂಥ ಚಾಮುಂಡೇಶ್ವರಿ ಮಾತೆಯ ಪದಕಮಲಗಳಿಗೆ ವಂದಿಸ್ತಾ ಮಠದ ನಮ್ಮ ದೇವರು ಗೋಪಾಲಕೃಷ್ಣ ದೇವರು ಹಾಗೂ ದಕ್ಷಿಣಾಮೂರ್ತಿ ದೇವರಿಗೆ ಪ್ರಣಾಮಗಳನ್ನು ಮಾಡುತ್ತಾ, ಈಗ ಸಾಧಾರಣ 9 8 ಸಂತರಿಂದ ಸಂದೇಶ ನಮಗೆ ಲಭ್ಯವಾಗಿದೆ. ಸಮಯದ ಪ್ರಜ್ಞೆ ನಮಗೆ ಬೇಕಾಗ್ತದೆ. ಯಾಕೆಂತೇಳಿದರೆ ಸಮಯ ಭಾರಿ ಅಮೂಲ್ಯವಾದದ್ದು. ಆ ಸಮಯ ಪ್ರಜ್ಞೆಯನ್ನು ನಾವು ಇಟ್ಟುಕೊಳ್ಬೇಕಾಗ್ತದೆ. ಆದ ಕಾರಣ ಎಲ್ಲ ಸಂತರು ತಿಳಿಸಿದಂಥ ವಾಕ್ಯ ಒಂದೇ. ಯಾಕೆಂದರೆ ನಮಗೆ ಕೃತಯುಗದಿಂದ ತ್ರೇತಾ ದ್ವಾಪರದಲ್ಲಿ ನಡೆದಂಥ ಅವತಾರಗಳ ಆ ಎರಡು ಅವತಾರಗಳು ಒಂದು ಸಣ್ಣ ಸಂಜೆಯನ್ನು ನಾನು ಹೇಳಿ ನನ್ನ ಮಾತುಗಳನ್ನು ಮುಗಿಸಬೇಕಾಗ್ತದೆ. ಕಜಂಪಾಡಿಯವರು ಹೇಳಿದರು, ಒಂದು ಕುಟುಂಬದ ವ್ಯವಸ್ಥೆ ಮೂಲವಾಗಿ ಬೇಕಾದ್ದು ಅದು. ಕುಟುಂಬದ ಒಂದು ಒಗ್ಗಟ್ಟಿದ್ದರೆ ಆ ಗ್ರಾಮ ಒಂದು ರೀತಿಯ ಸುಭಿಕ್ಷೆಯನ್ನು ಪಡೆಯುವುದಕ್ಕೆ ಸಾಧ್ಯ ಇದೆ, ಅಂತಃಕಲಹ ಇಲ್ಲದೆ ಬದುಕುವುದಕ್ಕೆ ಸಾಧ್ಯ ಇದೆ. ಅದಕ್ಕೆ ಕಾರಣ ಏನು? ನಮ್ಮ ಧರ್ಮ. ಧರ್ಮ ಎಂದರೆ ಏನು ಅದೆಲ್ಲ ತಿಳಿಸಿಕೊಟ್ಟರು ನಮ್ಮ ಸಂತರೆಲ್ಲ. ಹಾಗಿದ್ದರೆ ಕುಟುಂಬ ವ್ಯವಸ್ಥೆ ಸರಿ ಇದ್ದರೆ ಅಂತಃಕಲಹ ಇಲ್ಲ, ಕೋರ್ಟ್ ಕಚೇರಿ ಬೇಡ, ನ್ಯಾಯಾಲಯ ಬೇಡ. ಈಗ ನ್ಯಾಯಾಲಯವೇ ತುಂಬಿಕೊಂಡಿರದೆ ಮನೆಯಲ್ಲಿ ಒಂದು ಇತ್ಯರ್ಥ ಆಗಬೇಕಿದ್ರೆ, ಒಂದು ಕುಟುಂಬ ನ್ಯಾಯ ಇತ್ಯರ್ಥ ಆಗಬೇಕಿದ್ರೆ ಒಂದು ಜೀವನ ಒಂದು ತಲೆಮಾರು ಕಳೆಯುತ್ತದೆ ಅಲ್ವಾ ಕಜಂಪಾಡಿಯವರೇ? ಹಾಗಿದ್ರೆ ಅಂಥ ಅಂತಃಕಲವನ್ನು ನಿಲ್ಲಿಸಬೇಕಿದ್ರೆ ನಮ್ಮ ಧರ್ಮದ ಮರ್ಮವನ್ನು ತಿಳಿದುಕೊಂಡು ನಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಬೋಧನೆ ಮಾಡತಕ್ಕಂಥ ಹಿರಿಯರು ಬೇಕು. ಅಂಥ ಹಿರಿಯರು ಇಲ್ಲ ಈಗ ನೋಡಿ. ಅವರಿಗೆ ಹೆಸರು ಕುಟುಂಬ ಅಂತೇಳಿ ಯಾಕೆ ಇಟ್ಟಿದ್ದಾರೆ? ಆ ಕುಟುಂಬದ ತತ್ವವನ್ನು ತಿಳಿದುಕೊಂಡು ಹೇಗೆ ಬೋಧನೆ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಅಂಥ ಬೋಧನೆಗೆ ಅವಕಾಶ ಇಲ್ಲ. ಈಗಿನ ಮಾಡರ್ನ್ ಟೈಪ್ ಆಗಿಕೊಂಡು ಎಲ್ಲವೂ ದಿಕ್ಕಾಪಾಲ ಆಗಿ ಹೋಗ್ತಾ ಇದೆ. ಶ್ರೀ ಮಾನ್ಯಶ್ರೀಯವರು ಹೇಳಿದ ಹಾಗೆ ಎಲ್ಲಿ ಧರ್ಮದ ಒಂದು ನೆಲೆಯನ್ನು ಕಂಡುಕೊಳ್ಳಬೇಕಿದ್ರೆ ಆ ಮಕ್ಕಳು ನಿಜವಾಗಿ ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಕಲಿತ ವಿದ್ಯೆ ಧನ್ಯ ಅಂತ ಹೇಳ್ತಾರೆ. ವಿದ್ಯೆ ಕಲಿಸಲಿಕ್ಕೆ ಮೂಲ ಬರಹವನ್ನು ಬಳಸುವವಳು ತಾಯಿ ಜನನಿ, ಬುದ್ಧಿ ಕೊಡತಕ್ಕವನು ತಂದೆ. ಈ ರೀತಿಯ ಒಂದು ಸಂಪ್ರದಾಯ ಎಲ್ಲಿಯೂ ಈಗ ಕಾಣುವುದಿಲ್ಲ. ಈಗ ಬೆಳಿಗ್ಗೆ ಎದ್ದು 7 ಗಂಟೆಗೆ ಬಸ್ ಬರ್ತದೆ, ಹೋಗ್ತಾರೆ ಮಕ್ಕಳು, ಸಾಕು. ಇಂಗ್ಲೀಷ್ ಮೀಡಿಯಮಲ್ಲಿ ಕಲಿತರೆ ಸಾಕು. ಅದಕ್ಕೆ ಭಾಷೆ ಅಂತ ಹೇಳಿದರು, ಭಾಷೆಯ ವಿಷಯವನ್ನು ಕೂಡ ಹೇಳಿದರು. ಆದ ಕಾರಣ ಶ್ರೀರಾಮ ಅವತಾರದಲ್ಲಿ ನಾವು ಕೇಳ್ತಾ ಇದ್ದೇವೆ, ಯಕ್ಷಗಾನ ನೋಡ್ತಾ ಇದ್ದೇವೆ, ತಾಳಮದ್ದಳೆ ಕೇಳ್ತಾ ಇದ್ದೇವೆ, ಬೇಕು ಬೇಕಾದಂಥ ಪುರಾಣಗಳನ್ನು ಓದ್ತಾ ಇದ್ದೇವೆ, ರಾಮಾಯಣ ಮಹಾಭಾರತ ಓದ್ತಾ ಇದ್ದೇವೆ. ಅದರಲ್ಲಿ ಹೇಳೋದು ಕಡೆಗೇನು? ಶ್ರೀರಾಮ ನಡೆದಂಥ ನಡೆ ಒಂದು ಆದರ್ಶ ಪುರುಷನಾಗಿ ನಮಗೆ ಸಾರವನ್ನು ಕೊಟ್ಟಂಥ ರಾಮಾಯಣದಲ್ಲಿ ಎಲ್ಲ ಅಡಕವಾಗಿದೆ. ನಾವು ಅದಕ್ಕೆ ಬೇರೆ ಚಿತ್ರ ನೋಡಬೇಕಾಗಿಲ್ಲ. ರಾಮನ ನಡೆ, ದ್ವಾಪರಾಯುಗದ ಶ್ರೀಕೃಷ್ಣನ ನುಡಿ, ನಡೆ ನುಡಿ. ಶ್ರೀಕೃಷ್ಣ ಏನು ಹೇಳಿದ್ದಾನೆ?
ಅವನಿಗೇನು ಸ್ವೀಕಾರ ಮಾಡಲಿಲ್ಲ. ದ್ವಾರಕಾ ನಗರಿಯನ್ನು ಮಾಡಿದ ಕಡೆಗೆ ತದನಂತರ ಜೀವನದ ಅಂತ್ಯಕಾಲದಲ್ಲಿ ಒಬ್ಬಂಟಿಯಾಗಿ ಪ್ರಾಣತ್ಯಾಗ ಮಾಡಿದಂಥ ದುರಂತ ಕತೆ. ಯಾಕೆ? ಸಮಾಜಕ್ಕಾಗಿ ಅವತಾರವನ್ನು ಮುಗಿಸಿದಂಥ ಕತೆ. ಆದ ಕಾರಣ ನಾವು ಕೂಡ ನಮ್ಮ ಧರ್ಮಕ್ಕಾಗಿ ಸ್ವಂತ ತ್ಯಾಗ ಮಾಡೋಣ. ಸ್ವಲ್ಪ ಎಷ್ಟು ಸಮಯ ಈ ಎಡನೀರು ಸ್ವಾಮೀಜಿಗಳವರ ಕರೆಗೆ ಹೋಗೊಟ್ಟು ಸ್ವಾಮೀಜಿಗಳ ಶಿಷ್ಯರಿರ್ಬೋದು, ಎಲ್ಲ ಬಂಧುಗಳು ಕೂಡ ಸೇರಿಕೊಂಡ ಕಾರಣ ಇದೊಂದು ಧರ್ಮಕ್ಷೇತ್ರ ಗುರುಭವನ ಉದ್ಘಾಟನೆ ಆಗ್ತದೆ. ಈ ಗುರುಭವನ ವ್ಯಾಪಾರಕ್ಕಾಗಿ ಅಲ್ಲ, ಧರ್ಮ ಶಿಕ್ಷಣಕ್ಕೋಸ್ಕರವಾಗಿ, ಧರ್ಮದ ಸಂರಕ್ಷಣೆಗೋಸ್ಕರವಾಗಿ, ಯಾವಾತನಿಲ್ಲಿ ಬಂದು ಏನು ಧರ್ಮ ಕಾರ್ಯವನ್ನು ಮಾಡ್ತಾರೋ ಅವರಿಗೆ ಉಪಯೋಗಕ್ಕಾಗಿ. ಆದ ಕಾರಣ ಬ್ರಹ್ಮೈಕ್ಯರಾದಂಥ ಪರಮಪೂಜ್ಯರು ನಮಗೇನು ದೂರದವರಲ್ಲ. ನಾವು ಎಷ್ಟೋ ಸಲ ಕೆಯ್ಯೂರು ನಾರಾಯಣ ಭಟ್ರು ನಮ್ಮ ಆತ್ಮೀಯರು, ಅವರ ಜೊತೆಯಲ್ಲಿ ಯಕ್ಷಗಾನ ನೋಡುವಂಥ ಕಾಲದಲ್ಲಿ ಒಂದಿಷ್ಟು ಅಪ್ಪಕ ಛಾಯ ಪ್ರಸಾದವನ್ನು ತಿನ್ನಿ, ನಿಮಗೆ ಹೊತ್ತಾಯಿತು, ಈಗ ನೀವು ಹೋಗುವಾಗ ಹಸಿವಾಗಬಹುದು ಅಂತೇಳಿ ನನಗೆ ಕೊಟ್ಟವರು. ಎಷ್ಟೋ ಸಂದರ್ಭದಲ್ಲಿ ಯಕ್ಷಗಾನ ಒಟ್ಟಿಗೆ ನಾವು ನೋಡಿದವರು. ನಮ್ಮ ಜೀರ್ಣೋದ್ಧಾರ ಕಾಲದಲ್ಲಿ, ಚಾಮುಂಡೇಶ್ವರಿ ಕ್ಷೇತ್ರದ ಜೀರ್ಣೋದ್ಧಾರದ ಕಾಲದಲ್ಲಿ 2 ಸಲ ನಮ್ಮ ಕ್ಷೇತ್ರದ ಮಕ್ಕಳನ್ನು, ಭಜಕ ವೃಂದವನ್ನು ಇಲ್ಲಿ ಕಳಿಸಿಕೊಟ್ಟಿದ್ದೇನೆ. ಅಲ್ಲಿ ಅನುಗ್ರಹ ಆಗಬೇಕು, ಸ್ವಾಮೀಜಿಗಳಿಂದ ಮಂತ್ರಾಕ್ಷತೆಕೊಳ್ಳಿ ಅಂತೇಳಿ ಆ ಕೂಡ ಒಂದು ಅನುಗ್ರಹಿಸಿಕೊಂಡು ಅವರು ಬ್ರಹ್ಮೈಕ್ಯರಾದ ನಂತರ ಆ ನೆನಪಿಗೋಸ್ಕರವಾಗಿ ಪರಮಪೂಜ್ಯ ಸಚ್ಚಿದಾನಂದ ಸ್ವಾಮೀಜಿಯವರನ್ನು ನಾವು ಆಹ್ವಾನ ಮಾಡಿದ್ದೇವೆ. ಬ್ರಹ್ಮ ಕಲಶದಲ್ಲಿ ಒಳ್ಳೆಯ ಸಂದೇಶವನ್ನು ನಮ್ಮ ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಅವಿನಾಭಾವ ಸಂಬಂಧ ಇಂದು ಈ ಸಂತ ಸಮಾವೇಶದಲ್ಲಿ ಏಕರುದ್ರಲ್ಲಿ ಒಂದು ರುದ್ರ ನಾನೂ ಆಗ್ತೇನೆ ಎಂಬಂಥ ಸಂತೋಷ ನನಗೆ ಬಹಳ ಉಂಟು. ಯಾಕಂದರೆ ಇಂಥ ಸಮಾವೇಶದಲ್ಲಿ ಪಾಲ್ಗೊಂಡು ನಮ್ಮ ಸಮಾಜಕ್ಕಾಗಿ ದುಡಿದು ಪ್ರಾಯ ಹತ್ತಿರ ಆಗ್ತಾ ಉಂಟು, ಆದರೂ ಕೂಡ ಸಾಧ್ಯವಾದಷ್ಟು ಕಾಲದಲ್ಲಿ ನಮ್ಮ ತನುವಿನಲ್ಲಿ ಜೀವ ಇರುವ ತನಕ ಹಿಂದೂ ದೇಶಕ್ಕಾಗಿ, ಹಿಂದೂ ರಾಷ್ಟ್ರಕ್ಕಾಗಿ, ಹಿಂದೂ ಧರ್ಮಕ್ಕಾಗಿ ದುಡಿಯುವಂಥ ಪಣ ತೊಟ್ಟವು ನಾನು. ಜಗನ್ಮಾತೆ ಚಾಮುಂಡೇಶ್ವರಿ ದುಷ್ಟ ಸಂಹಾರ ಮಾಡಿದವಳು. ಆದ ಕಾರಣ ಎಲ್ಲ ಸಂತರಿಗಳು ಏಕಾದಶ ರುದ್ರಂತೆ ಹೇಳಿಸಿಕೊಂಡವರು ನಾವು, ನಾನು ಕೂಡ ಒಬ್ಬ. ಆದ ಕಾರಣ ಎಲ್ಲರಿಗೂ ಕೂಡ ಮಗದೊಮ್ಮೆ ಆ ರುದ್ರಪಾದಗಳಿಗೆ ಅಭಿನಂದಿಸ್ತಾ, ಇಲ್ಲಿರುವಂಥ ಕಜಂಪಾಡಿ ಅವರಿಗೆ ಹಿರಿಯರು ಪರಮಪೂಜ್ಯ ಸಚ್ಚಿದಾನಂದ ಭಾರತಿಯವರು ಕೂಡ ಅಭಿನಂದನೆ ಮಾಡುತ್ತಾ, ಮಗದೊಮ್ಮೆ ಎಲ್ಲರಿಗೂ ನಿಮಗೆಲ್ಲ ಆ ಭಗವಂತ ಇಂತಹ ಸಂದರ್ಭಗಳಲ್ಲಿ ಸೇರಿಕೊಳ್ಳುವಂತಹ ಯೋಗ, ಭಾಗ್ಯ, ಅವಕಾಶ, ಮನಸ್ಸು ಎಲ್ಲವನ್ನು ದಯಪಾಲಿಸಲಿ. ನಮ್ಮ ಸಮಾಜವನ್ನು ತಿದ್ದುವುದಕ್ಕೆ ಒಬ್ಬನಿಂದ ಇಬ್ಬನಿಂದ ಸಾಧ್ಯ ಅಲ್ಲ. ತೆನೆ ಕೂಡಿ ಕಣಜ, ಹನಿ ಕೂಡಿ ಹಳ್ಳ ಅಂತ ಹೇಳಿದೆ, ಎಲ್ಲರೂ ಸೇರಿಕೊಂಡಾಗ ಒಂದೊಂದು ಮುಷ್ಟಿ ಹಾಕಿದ ಒಂದು ಕಣಜ ತುಂಬುತ್ತದೆ. ಆದ ಕಾರಣ ನಾವೆಲ್ಲ ಸಾಧ್ಯವಾದಷ್ಟು ನಮ್ಮಿಂದ ಸಾಧ್ಯವಾದಂಥ ಬೇಡದ ವಿಷಯಗಳನ್ನು ದೂರ ಮಾಡಿ ಬೇಕಾದ ವಿಷಯವನ್ನು ಕೈಗೊಳ್ಳುವಂಥ ಕರ್ತವ್ಯವನ್ನು ಭಗವಂತ ನಮಗೆಲ್ಲರಿಗೂ ಪಾಲಿಸಲಿ ಎಂಬುದಾಗಿ ಮಗದೊಮ್ಮೆ ದೇವರ ಚರಣಗಳಿಗೆ ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಜಗನ್ಮಾತೆಯ ಪತ್ರದಲ್ಲಿ ಅರ್ಪಿಸ್ತೇನೆ. ಜೈ ಶ್ರೀಮಾತಾ.